Hi friends, welcome back to my channel Appu and Manju Kannada Vlogsಗೆ ಸ್ವಾಗತ. ಹಾಂ, ಇದೆಲ್ಲ ನೋಡ್ತಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ ಅನಿಸುತ್ತೆ. ಹೌದು, ಇವತ್ತು ಒಂದು ಒಳ್ಳೆ ಪ್ಲೇಸ್ಗೆ ಹೋಗಿದ್ದೀವಿ. ಅದು ಯಾವ ಪ್ಲೇಸು, ಏನು, ಎಲ್ಲಿಗೆ, ಏನು ಮಾಡಿದ್ವಿ ಎಲ್ಲ ನಿಮಗೆ ಹೇಳಿ ತಿಳಿಸ್ತೀನಿ, ಬನ್ನಿ ನೋಡೋಣ. ಲಾಸ್ಟ್ ವೀಕು ಪೇಪರ್ನಲ್ಲಿ ಅನೌನ್ಸ್ ಆಗಿತ್ತು, ಸಾಯಿಬಾಬಾರವರ ಮೂಲ ಪಾದುಕೆ, ಅಂದರೆ ಶಿರಡಿ ಸಾಯಿಬಾಬಾವರ ಮೂಲ ಪಾದುಕೆಯನ್ನು ತಗೊಂಡು ಬಂದು ಮಲ್ಲೇಶ್ವರಂನ ಬಾಬಾ ದೇವಸ್ಥಾನದಲ್ಲಿ ಎಲ್ಲರ ಭಕ್ತರ ದರ್ಶನಕ್ಕಾಗಿ ಇಡ್ತೇವೆ ಅಂತ ಪೇಪರ್ನಲ್ಲಿ ಅನೌನ್ಸ್ ಆಗಿತ್ತು. ಸೊ ಅದರಂತೆ ತುಂಬ ಜನ ಭಕ್ತರು ಆ ಪಾದುಕೆಯನ್ನು ನೋಡೋದಿಕ್ಕೆ ಅಂಥೇಳಿ, ಬಾಬಾರವರ ಆಶೀರ್ವಾದ ಪಡ್ಕೊಳ್ಳೋದಿಕ್ಕೆ ಅಂಥೇಳಿ ತುಂಬ ಜನ ಕ್ರೌಡಿತ್ತು, ಸಾಲು ಸಾಲಾಗಿ ಬರ್ತಾಯಿದ್ರು. ನಾವು ಕೂಡ ಅನೌನ್ಸ್ಮೆಂಟ್ನ ನೋಡಿ ನಾನು ನನ್ನ ಫ್ರೆಂಡ್ ಮಲ್ಲೇಶ್ವರಂಗೆ ಹೊರಟ್ವಿ. ನಾವು ಹೊರಟಿದ್ದೆ ಸಂಜೆ ಆಗಿತ್ತು. ವಾತಾವರಣ ತುಂಬಾ ಚೆನ್ನಾಗಿತ್ತು, ಮಳೆ ಬರುವಂತಹ ವಾತಾವರಣ, ಗಾಳಿ ಎಲ್ಲ ಬರ್ತಾಯಿತ್ತು, ತುಂಬಾ ಚೆನ್ನಾಗಿತ್ತು. ಸೊ ನಾವು ಒಂದು ನಾ ಮೂರುವರೆ ನಾಲ್ಕು ಗಂಟೆಗೆ ಮನೆ ಬಿಟ್ವಿ. ನಾ ಅಂದ್ಕೊಂಡಿದ್ವಿ ಸ್ವಲ್ಪ ಕಮ್ಮಿ ಆಗಿರಬಹುದು ನಿನ್ನೆಯಿಂದ. ಗುರುವಾರ ಮತ್ತು ಶುಕ್ರವಾರ ಎರಡು ದಿನ ದರ್ಶನ ಇಟ್ಟಿದ್ದರು. ಗುರುವಾರ ಎಲ್ಲ ತುಂಬ ಸಾಯಿಬಾಬಾಗೆ ವಾರ ಮಾಡ್ತಾರೆ, ಅದರಿಂದ ಗುರುವಾರ ಬಾಬಾರವರ ವಾರ ಆದ್ದರಿಂದ ತುಂಬ ಜನ ಇದ್ದೇ ಇರ್ತಾರೆ ಅಂತ ಡೌಟ್ ಇತ್ತು. ಶುಕ್ರವಾರ ಸ್ವಲ್ಪ ಕಮ್ಮಿ ಆಗಿರುತ್ತೆ ಅಂದ್ಕೊಂಡು ಹೋದ್ವಿ. ಹ್ಞೂ ಹ್ಞೂ ಬಟ್ ನಮ್ಮ ಗೆಸ್ ತಪ್ಪಾಯಿತು, ತುಂಬ ಜನ ಇದ್ದರು. ಬಹುಶಃ ನಾವು ಬಾಬಾ ಅವರ ದರ್ಶನ ಮಾಡೋದಕ್ಕಾಗಲ್ಲ, ಪಾದುಕೆ ದರ್ಶನ ಸಿಗಲ್ಲ ಅಂದ್ಕೊಂಡ್ವಿ. ಆಚೆ ಇದ್ದಿದ್ದ ಆ ಅರೇಂಜ್ಮೆಂಟ್ಸು, ಆ ಸೆಕ್ಯೂರಿಟಿ, ಪೊಲೀಸ್ ಸೆಕ್ಯೂರಿಟಿ ಇತ್ತು, ಅದು ಲೈನು ಕ್ಯೂನಲ್ಲಿ ನೋಡ್ತಿದ್ರೆ ನಿಜ ಆಗಲ್ಲ ಅಂತ ತಿಳ್ಕೊಂಡ್ವಿ. ನೋಡೋಣ ಅಂತ ಹೇಳಿಬಿಟ್ಟು ವಿಚಾರಿಸಿದಾಗ ಅಲ್ಲಿ ಬರ್ತಿದ್ದ ಭಕ್ತರು ಸುಮಾರು ಒಂದೂವರೆ ಎರಡು ಗಂಟೆಯಿಂದ ಬಂದವರು ಐದು ಗಂಟೆಗೆ ವಾಪಸ್ ಬರ್ತಾಯಿದ್ರು. ಅಂದರೆ ಎಷ್ಟು ಕ್ರೌಡ್ ಇತ್ತು ಅಂತ ಗೆಸ್ ಮಾಡಿ ನೀವು. ಸ್ವಲ್ಪ ಹಿನ್ ಹಿಂದೆ ಮುಂದೆ ನೋಡಿದ್ವಿ. ಆಮೇಲೆ ಸ್ಪೆಷಲ್ ಟಿಕೆಟ್ ತೊಗೊಳ್ಳೋಣ ಅಂತ ಹೇಳಿದ್ರೆ ಟಿಕೆಟ್ ಕೂಡ ಎಲ್ಲ ಮೊದಲೇ ರಿಸರ್ವ್ ಆಗಿದೆ, ವಿ ಐ ಪಿ ಟಿಕೆಟ್ಸ್ಗಳಿದೆ, ಓಲ್ಡ್ ಏಜಸ್ಗೂ ಫ್ರೀ ಒಂದು ಸೌಕರ್ಯ ಮಾಡಿದರು. ಪಾಪ ಕೆಲವರಂತೂ ನೋಡಿ ಹೊರಗಡೆ ಹೀಗೆ ಹೊರಗಡೆ ನಿಂತ್ಕೊಂಡೆ ಸ್ವಾಮಿಗೆ ಕೈ ಮುಗಿದು ದರ್ಶನ ಮಾಡಿಕೊಂಡು ಅಲ್ಲಿಂದನೇ ದೂರದಿಂದನೇ ಸ್ವಾಮಿನ ಸ್ವಲ್ಪ ಕಾಣ್ತಾ ಇತ್ತು, ಅದನ್ನೇ ನೋಡಿ ತೃಪ್ತಿ ಪಟ್ಕೊಂಡು ಹೋಗ್ತಾಯಿದ್ರು. ನಾವು ಹೇಗೋ ಧೈರ್ಯ ಮಾಡಿ ಇಬ್ಬರು ನಡಿ ಹೋಗೇ ಬಿಡೋಣ ಅಂಥೇಳಿ ಅಲ್ಲಿ ಹೋಗಿ ಸ್ವಾಮಿನ ದರ್ಶನ ಮಾಡಿದ್ವಿ, ಪಾದುಕೆಯನ್ನು ದರ್ಶನ ಮಾಡಿದ್ವಿ. ಕ್ಯೂನಲ್ಲಿ ಹೋಗಿ ಸಿಗಾಕೊಂಡ್ಮೇಲೆ ಈಚೆ ಬರೋಕ್ಕೂ ಆಗ್ತಾಯಿಲ್ಲ, ಒಳಗಡೆ ಹೋಗೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಕ್ರೌಡಿತ್ತು. ಕೊನೆಗೂ ದರ್ಶನ ಮಾಡಿ ಹೊರಗೆ ಬಂದ್ವಿ. ತುಂಬ ಹೊಟ್ಟೆ ಹಶ್ವಾಗ್ತಿತ್ತು. ಪಕ್ಕದಲ್ಲೇ ಇದ್ದಂಥ ಉಡುಪಿ ಹೋಟೆಲ್ಗೆ ಹೋದ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು, ತುಂಬ ಕಾಲು ನೋವು ಬಂದಿತ್ತು, ಮತ್ತು ಹಶ್ವಂತೂ ತುಂಬಾ ಆಗ್ತಿತ್ತು, ತುಂಬಾ ಕಷ್ಟ ಆಯಿತು, ಅಷ್ಟು ಕ್ರೌಡಿತ್ತು. ಕೊನೆಗೆ ಆರತಿ ಮಾಡೋ ಟೈಮು ಅಂತೇಳಿ ಸ್ವಲ್ಪ ಸ್ಟೇ ನಿಲ್ಲಿಸ್ಬೇಕು ಕೂಡ ನಿಲ್ಲಿಸ್ಬಿಟ್ಟಿದ್ರು. ಹೇಗೋ ಅಷ್ಟರಲ್ಲಿ ಮೂವ್ ಆಗಿಬಿಟ್ವಿ. ಚಿಕ್ಕ ಚಿಕ್ಕ ಮಕ್ಕಳನ್ನ ಕೂಡ ಕರ್ಕೊಂಡು ಬಂದಿದ್ದರು ತುಂಬ ಜನ, ತುಂಬ ವಯಸ್ಸಾದವರು ಬಂದಿದ್ದರು. ಅದನ್ನ ನೋಡಿ ನಮ್ಮದೇನು ಪರವಾಗಿಲ್ಲ ಅಂತ ಅನ್ನಿಸ್ತು. ದರ್ಶನ ಮುಗಿಸ್ಕೊಂಡು ಬಂದ್ವಿ.
ಇವತ್ತಿನ ಈ ಹೋಟೆಲ್ನಲ್ಲಿ ಸ್ಪೆಷಲ್ ಅಂತ ಹೇಳಿದ್ರು ಒಂದು ಐಟಮ್ ಇತ್ತು, ನೋಡೋಣ ಟ್ರೈ ಮಾಡೋಣ ಅಂದ್ಕೊಂಡ್ವಿ. ಪಾವ್ ಪನ್ನೀರ್ ಮಂಚೂರಿಯನ್ ಇತ್ತು, ಜೊತೆಗೆ ಸೆಟ್ ದೋಸೆ ತೊಗೊಂಡು ಇಬ್ಬರು ತೃಪ್ತಿಯಾಗಿ ತಿಂಡಿ ಮುಗಿಸಿದ್ವಿ. ಹಾಗೆ ಅವ್ರು ಹೇಗೆ ಪ್ರಿಪೇರ್ ಮಾಡ್ತಾರೆ ಅಂತ ಕೂಡ ಒಂದು ಶೂಟ್ ಮಾಡಿಕೊಂಡೆ. ಆಮೇಲೆ ನಾವು ಕಾಫಿ ಕುಡಿದು ಹೊರಗೆ ಬಂದ್ವಿ. ಶಾಪಿಂಗ್ ಮಾಡೋಣ ಅಂದ್ಕೊಂಡ್ವಿ, ಆದರೆ ತುಂಬ ಲೇಟಾಗಿತ್ತು, ಫುಲ್ ಶಾಪ್ ಮಾಡೋಕ್ಕಾಗಲಿಲ್ಲ. ಸುಮ್ಮನೆ ಲೈಟಾಗಿ ಏನಾದರೂ ತಗೊಂಡು ಮನೆ ಕಡೆ ಹೊರಡೋಣ ಅಂತೇಳಿ ಆಚೆ ಬಂದ್ವಿ.
ಮೂರು ಅವರ್ ಕ್ಯೂನಲ್ಲಿ ನಿಂತು ಮೂರು ಅವರ್ ಕ್ಯೂನಲ್ಲಿ ನಿಂತು ಬಾಬಾದು ಪಾದುಕೆ ನೋಡಿ ಪಾವನ ಆಗಿ.
ಅಲ್ಲೇ ಪಕ್ಕದಲ್ಲಿದ್ದಂತಹ ಇನ್ನೂ ಒಂದು ಮಠ ಮತ್ತು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇತ್ತು. ಕೊನೆಯ ಆರತಿ ಸಮಯ ಮಹಾಮಂಗಳಾರತಿ ನಡೀತಾ ಇತ್ತು. ಸೊ ಅದನ್ನು ವಿಸಿಟ್ ಮಾಡಿ ದೇವ್ರ ದರ್ಶನ ಮಾಡಿ ಆಚೆ ಬಂದ್ವಿ. ಸುಮ್ಮನೆ ತುಂಬ ಸಿಂಪಲ್ ಅಂದರೆ ಸಿಂಪಲ್ಲಾಗಿ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ಅಷ್ಟೇ ಇವತ್ತಿನ ಲಾಗ್. ನನ್ನ ಫ್ರೆಂಡು ಏನೇನೋ ಸ್ವಲ್ಪ ಪರ್ಚೇಸ್ ಮಾಡಿದ್ರು, ನಾನು ಲೈಟಾಗಿ ಬೇರೆ ಏನೋ ಪರ್ಚೇಸ್ ಮಾಡಿದೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಲಾಗ್. ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮಾಡ್ತೀರಲ್ಲ? Thank you for watching. See you in next video.